ಸಂಗೀತ ರಸಮಂಜರಿ ಕ್ಷೇತ್ರದಲ್ಲಿ ಒಂದು ಹೊಸತನವನ್ನು ಕಂಡುಕೊಂಡಂಥ ಸಂಸ್ಥೆ ಇದ್ದರೆ ಅದು Kalakshetra Kundapura ಟ್ರಸ್ಟ್. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ Kundapura ದಲ್ಲಿ ಹದಿನಾಲ್ಕು ವರ್ಷದ ಹಿಂದೆ, ಅಂದರೆ ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ಇನಿದನಿಯನ್ನು ಪ್ರಾರಂಭ ಮಾಡಿತ್ತು. ಆವಾಗ ಅದು ಒಂದು ಸಣ್ಣ ರಸಮಂಜರಿ ಅಂತೇಳಿ ಹೇಳುವ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿತ್ತು. ಆದರೆ ಬರ್ತಾ ಬರ್ತಾ ಅದರ ಗುಣಮಟ್ಟವನ್ನು ಹೆಚ್ಚಿಸಿಕೊಂಡ ಕಾರಣಕ್ಕಾಗಿ ಅದಕ್ಕೆ ಅದರ ಅದರದ್ದೇ ಆದಂಥ ಒಂದಷ್ಟು ಪ್ರೇಕ್ಷಕ ವರ್ಗ, ಕೇಳುಗ ವರ್ಗ ಹುಟ್ಟಿಕೊಳ್ತು. ಇವತ್ತು ಆ Inidani ಅಂತೇಳಿ ಹೇಳೋದು ಎಷ್ಟು ಜನಜನಿತ ಆಗಿದೆ ಅಂತೇಳಿ ಹೇಳಿದರೆ ನೀವು ಅದನ್ನು ಕ್ರಾಸ್ ಚೆಕ್ ಮಾಡ್ಬೋದು. ಬೆಂಗಳೂರಿನಲ್ಲಿ ಗಣೇಶ ಉತ್ಸವ ಕಾರ್ಯಕ್ರಮದಲ್ಲಿ ಒಂದಷ್ಟು ಗೀತೆಗಳನ್ನು ಹಾಡಿಸಲಾಗ್ತದೆ, ಹಳೆಯ ಗೀತೆಗಳನ್ನು, ಮತ್ತು ದಿನಕ್ಕೊಂದೊಂದು ಕಾರ್ಯಕ್ರಮಗಳನ್ನು ಮಾಡ್ ಮಾಡಲಾಗ್ತದೆ. ಅದೇ ಕಾರ್ಯಕ್ರಮದ ಗುಣಮಟ್ಟಕ್ಕೆ ಇವತ್ತು Inidani ಬೆಳೆದು ನಿಂತಿದೆ. ಬೇರೆ ಬೇರೆಯವರು ಕಾರ್ಯಕ್ರಮವನ್ನು ಮಾಡ್ತಾರೆ, ದೊಡ್ಡ ದೊಡ್ಡ ಸಿಂಗರ್ಸನ್ನು ಕರೆಸ್ತಾರೆ ಬೇರೆ ಬೇರೆ ಸಂದರ್ಭಗಳಲ್ಲಿ, ಒಂದು ವಾರ್ಷಿಕೋ ಅವರ ಸಂಸ್ಥೆ ವಾರ್ಷಿಕೋತ್ಸವಕ್ಕೆ ಅಥವಾ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಅಥವಾ ಇನ್ನಾವುದೋ ಸ್ಪೆಷಲ್ ಒಕೇಶನಿಗೆ ಸ್ಟಾರ್ ಸಿಂಗರ್ಸನ್ನು ಲೈಕ್ ವಿಜಯ್ ಪ್ರಕಾಶ್ ಇರ್ಬೋದು, ರಾಜೇಶ್ ಕೃಷ್ಣನ್ ಇರ್ಬೋದು, ಹೀಗೆ ಬೇರೆ ಬೇರೆ ಕಲಾವಿದರನ್ನ ಕರೆಸಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಅದು ಯಾವುದೂ ಕೂಡ ನಿರಂತರವಾಗಿ ನಡೆದಂಥ ಕಾರ್ಯಕ್ರಮಗಳಲ್ಲ, ಒಕೇಶನಲ್ಲಿ ನಡೆ ನಡೆಯುವಂಥದ್ದು. ಆದರೆ Inidani ಅಂತೇಳಿ ಹೇಳುವಂಥದ್ದು ಕಳೆದ ಹದಿಮೂರು ವರ್ಷದಿಂದ ಸತತವಾಗಿ ನಡೆದುಕೊಂಡು ಬಂದಿದೆ. ಎರಡು ಸಾವಿರದ ಇಪ್ಪತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೋವಿಡ್ ಕಾರಣಕ್ಕೆ ಆಗಲಿಲ್ಲ ಬಿಟ್ಟರೆ ಮತ್ತೆಲ್ಲ ವರ್ಷ ಕೂಡ ಕಾರ್ಯಕ್ರಮ ನಡೆದಿದೆ. ಮಾತ್ರವಲ್ಲ, ವರ್ಷದಿಂದ ವರ್ಷಕ್ಕೆ ಪ್ರೇಕ್ಷಕರ ಸಂಖ್ಯೆಯನ್ನೇ ಹೆಚ್ಚಿಸಿಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇದು ನಾನು ಹೇಳುವಂಥದ್ದು ಕರಾವಳಿ ಜಿಲ್ಲೆ ಮಾತ್ರ ಅಲ್ಲ, ಬಹುಶಃ ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ಟರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಏಳೆಂಟು ಸಾವಿರ ಪ್ರೇಕ್ಷಕರು ಸೇರುವಂಥದ್ದು, ಹೊಸ ಹೊಸ ಕಲಾವಿದರು ಬರುವಂಥದ್ದು, ನಿರಂತರವಾಗಿ ನಡೆಯುವಂಥದ್ದು ಅದು Kundapura ದಲ್ಲಿ ಆಗ್ತಾ ಇದೆ. ನಾ ಹಿಂದೆಯೂ ಕೂಡ ಹೇಳಿದ್ದೆ, ಇನಿದನಿಯಲ್ಲಿ ಒಂದು ಆರ್ಕೆಸ್ಟ್ರಾದಲ್ಲಿ ಸಿತಾರ್ ಪರಿಚಯಿಸಿದ್ದು ಯಾರು ಕೇಳಿದರೆ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಯಾರು ಪರಿಚಯಿಸಿದ್ದು ಕೇಳಿದರೆ ಅದು ಕಲಾಕ್ಷೇತ್ರ. ವಯಲಿನ್ ಅನ್ನ ಪರಿಚಯಿಸಿದ್ದು ಯಾರು ಕೇಳಿದರೆ ಅದು ಕಲಾಕ್ಷೇತ್ರ. ಶೆಹನಾಯಿಯನ್ನ ಪರಿಚಯಿಸಿದ್ದು ಕಲಾಕ್ಷೇತ್ರ. ಸ್ಯಾಕ್ಸೋಫೋನನ್ನು ಅಳ ಪರಿಚಯಿಸಿದ್ದು ಕಲಾಕ್ಷೇತ್ರ. ಹೀಗೆ ಹೊಸತನಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟು ಆ ನೆಲೆಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದು ಕೇವಲ ಇನಿದನಿಗೆ ಸೀಮಿತವಾಗಿಲ್ಲ. ಕಲಾಕ್ಷೇತ್ರ ಯಾವುದೇ ಕಾರ್ಯಕ್ರಮವನ್ನು ಮಾಡಲಿ, ಅಲ್ಲಿ ನಾವು ವಿಭಿನ್ನತೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತೇವೆ. ತಾವೆಲ್ಲ ನೋಡಿದ್ದೀರಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ವಿನೂತನವಾದಂಥ ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ದೇವೆ. ನಾವೆಲ್ಲರೂ ಕೂಡ ಅಂದರೆ ನಮ್ಮಲ್ಲಿ ಕಲಾಕ್ಷೇತ್ರದಲ್ಲಿ ನಾವು ಕೆಲವರು ರಾಜಕೀಯ ಪಕ್ಷದಲ್ಲಿದ್ದೇವೆ, ಆದರೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು, ಎಲ್ಲರೂ ವಿವಿಧತೆಯಲ್ಲಿ ಏಕತೆ ಅಂತೇಳಿ ಹೇಳುವಂಥದ್ದು ನಮ್ಮ ಧ್ಯೇಯ ಏನಿದೆ, ಆ ಧ್ಯೇಯಕ್ಕೆ ಅನುಗುಣವಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ.
ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕನ್ನಡ ರಥೋತ್ಸವ ಅಂತೇಳಿ ಹೇಳುವಂಥ ಒಂದು ಕಾರ್ಯಕ್ರಮ, ಬಹುಶಃ ಕನ್ನಡಕ್ಕಾಗಿ ಒಂದು ಪುರಮೆರವಣಿಗೆ ಆದದಿದ್ರೆ ಅದು Kundapura ದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಅದು ಕಲಾಕ್ಷೇತ್ರ ಮಾಡಿದೆ. ಸಮಾಜದ ಎಲ್ಲ ವರ್ಗದ ಜನರನ್ನ, ಅದು ಬೇರೆ ಬೇರೆ ಜಾತಿಯವರನ್ನ, ಬೇರೆ ಬೇರೆ ಧರ್ಮದವರನ್ನ, ಅದು ಮಾತ್ರವಲ್ಲ ಆಯಾಯ ಧರ್ಮದ ಏನು ಅವರ ಧಾರ್ಮಿಕ ಆಚರಣೆಗಳಿದೆ. ಉದಾಹರಣೆಗೆ ಮುಸ್ಲಿಮರ ದಫ್ ಕಾರ್ಯಕ್ರಮ, ಅದನ್ನು ನಾವು ಮೆರವಣಿಗೆಯಲ್ಲಿ ಅಳವಡಿಸ್ಕೊಂಡಿತ್ತು. ಕ್ರೈಸ್ತ ಕ್ರೈಸ್ತ ಧರ್ಮದ ಫಾದರ್ ನಮ್ಮ ಜೊತೆ ಅವರನ್ನು ನಾವು ಸಂಪರ್ಕ ಮಾಡಿ ಅವರನ್ನು ಬರ್ಲಿಕ್ಕೆ ಹೇಳಿತ್ತು, ಅವರು ಬಂದಿದ್ರು. ಹೀಗೆ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲ ರಾಜಕೀಯ ಮುಖಂಡರು ಎಲ್ಲರೂ ಕೂಡ ಈ ಭಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದು ಒಂದು ಭಾಷೆಗಾಗಿ ನಡೆದಂಥ ಒಂದು ವಿನೂತನ ಕಾರ್ಯಕ್ರಮ. ತದನಂತರ ಏಳು ದಿವಸ ನಡೆದಂಥ ವಿವಿಧ ವಿಚಾರ ಸಂಕಿರಣಗಳು, ಮನೋರಂಜನಾ ಕಾರ್ಯಕ್ರಮ, ಇವೆಲ್ಲವೂ ಕೂಡ ಒಂಥರ ಹೊಸತನದ ಕಾರ್ಯಕ್ರಮ. ಈ ವರ್ಷ ನಾವು ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿಯೂ ಕೂಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಮಾಡಿತ್ತು. ಆ ಕಾರ್ಯಕ್ರಮ ಕೂಡ ನಿರಂತರ ಇಪ್ಪತ್ನಾಲ್ಕು ಗಂಟೆಗಳ ಕಾರ್ಯಕ್ರಮ. ಬಹುಶಃ ಇದು ಯಾರೂ ಮಾಡಿರಲಿಲ್ಲ. ನಿರಂತರ ಇಪ್ಪತ್ನಾಲ್ಕು ಗಂಟೆಗಳ ಕಾರ್ಯಕ್ರಮವನ್ನು ಯಾರೂ ಮಾಡಿರ್ಲಿ ಮಾಡಲಿಲ್ಲ, ಅದನ್ನು ನಾವು ಮಾಡಿದ್ದೇವೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ನಿಮಿಷವೂ ಕೂಡ ವೇದಿಕೆಯನ್ನು ನಾವು ಖಾಲಿ ಬಿಟ್ಟಿಲ್ಲ. ಬೆಳಿಗ್ಗೆ ಒಂದನೇ ತಾರೀಕಿನ ಸಂಜೆ ಐದು ಗಂಟೆಗೆ ಆರಂಭವಾದಂಥ ಕಾರ್ಯಕ್ರಮ ಮಾರನೇ ದಿವಸ ರಾತ್ರಿ ಒಂಬತ್ತು ಗಂಟೆಯವರೆಗೆ ಕಾರ್ಯಕ್ರಮ ನಿರಂತರವಾಗಿ ನಡೆದಿದೆ. ಅಂದರೆ ಇಪ್ಪತ್ನಾಲ್ಕು ಗಂಟೆಗೂ ಅಧಿಕವಾದಂಥ ಅಧಿಕ ಕ ಅವಧಿಯಲ್ಲಿ ನಡೆದಂಥ ಕಾರ್ಯಕ್ರಮ. ಅದರ ಜೊತೆಗೆ ನಾಡಗೀತೆಗೆ ನೂರು ವರ್ಷ ಕಂಡಂಥ ಸಂದರ್ಭದಲ್ಲಿ ಸಹಸ್ರಕಂಠ ಗಾನ ನಮನ ಅಂತೇಳಿ ಹೇಳಿ ಗಾಂಧಿ ಮೈದಾನದಲ್ಲಿ ತಾಲೂಕು ಆಡಳಿತದ ಸಹಭಾಗಿತ್ವದಲ್ಲಿ ನಮ್ಮ ನೇತೃತ್ವದಲ್ಲಿ ಅಲ್ಲಿ ನೆರೆದಂಥ ಎಲ್ಲ ಇಲಾಖೆಯ ಅಧಿಕಾರಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ನಮ್ಮ ಕಲಾಕ್ಷೇತ್ರದ ಒಂದು ನೂರಾರು ಜನ ತಂಡದವರು ಸೇರಿಕೊಂಡು ನಾವು ನಾಡಗೀತೆಗೆ ನೂರರ ನಮನ ಅಂತೇಳಿ ಹೇಳುವಂಥ ಒಂದು ವಿಭಿನ್ನವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹೀಗೆ ಏನೇ ಕಾರ್ಯಕ್ರಮವನ್ನು ಮಾಡಿದ್ದು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಅನ್ನುವಂಥ ನೆಲೆಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಬಿಟ್ಟರೆ ನಮ್ಮಲ್ಲಿ ಯಾರಿಗೂ ಅದಕ್ಕೆ ಪ್ರಚಾರ ಸಿಗಬೇಕು, ಅದರಿಂದ ಇನ್ನೇನೋ ಪಡಿಬೇಕು ಅಂತೇಳಿ ಹೇಳುವಂಥದ್ದು ಯಾವುದೇ ಉದ್ದೇಶವನ್ನು ಇಟ್ಟುಕೊಳ್ಳದೆ, ಯಾವುದೇ ಹಿಡನ್ ಎಜೆಂಡಾ ಇಲ್ಲದೆ ಸ್ಪಷ್ಟವಾಗಿ ಜನರಿಗೆ ತಲುಪುವ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಪ್ರಸಿದ್ಧಿಯನ್ನು ಪಡೆದದ್ದು ಇನಿದನಿಯ ಮೂಲಕ. ಆದರೆ ಇನಿದನಿ ಮಾತ್ರ ವರ್ಷಕ್ಕೆ ಒಂದೇ ಕಾರ್ಯಕ್ರಮ ಮಾಡಬಾರ್ದು ಅಂತೇಳಿ ಹೇಳುವ ಕಾರಣಕ್ಕಾಗಿ ಕನ್ನಡ ಹಬ್ಬ ಜೊತೆಗೆ ಲಗೋರಿ, ವಿಶ್ವ Kundapura ಕನ್ನಡದ ದಿನ ದಿನಾಚರಣೆ ಅಂಗವಾಗಿ ಲಗೋರಿ ಕಾರ್ಯಕ್ರಮ ನಾವು ಬೇರೆ ಬೇರೆ ಗಾಂಧಿ ಮೈದಾನದಲ್ಲಿ ನೋಡ್ತೇವೆ. ಜಾತಿಯವರ ಮ್ಯಾಚ್ ಆಗ್ತದೆ, ಧರ್ಮದವರ ಮ್ಯಾಚ್ ಆಗ್ತದೆ, ಅದು ಕ್ರಿಕೆಟಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡುವಂಥ. ಆದರೆ ನಾವು ಲಗೋರಿಯನ್ನು ಹೆಸರಿಟ್ಟು ಎಲ್ಲ ಗ್ರಾಮೀಣ ಕ್ರೀಡಾಕೂಟಗಳು, ಅದರಲ್ಲಿ ಕ್ರೀಡೆಗಳು, ಗೋಣಿ ಚೀಲವನ್ನು ಹಾಕಿ ಓಡೋದು, ಸೈಕಲ್ ಟೈರ್ ಓಡಿಸೋದು, ಗೋಲಿ ಆಡೋದು, ಚೆನ್ನೆಮಣೆ ಆಡೋದು, ಲಗೋರಿ ಆಡೋದು, ಚೆಂಡಾನ್ ಚೆಂಡು, ಇದೆಲ್ಲ ನಾವು ನಮ್ಮ ಬಾಲ್ಯದಲ್ಲಿ ನಾವು ಏನು ಆಟವನ್ನು ಆಡಿತ್ತು ಆ ಆಟವನ್ನು ನಮ್ಮ ಮುಂದಿನ ಜನಾಂಗಕ್ಕೆ ದಾಟಿಸಬೇಕು ಅಂತೇಳಿ ಹೇಳುವಂಥ ನೆಲೆಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸೊ ಹೀಗೆ ಇದೆಲ್ಲ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಕಲಾಕ್ಷೇತ್ರ ಇಡೀ ನಮ್ಮ ಕರಾವಳಿ ಜಿಲ್ಲೆಯಲ್ಲಿ ಒಂದು ಪ್ರಾಶಸ್ತ್ಯ ಇದೆ. Kalakshetra Kundapura ಅಂತೇಳಿ ಹೇಳಿದರೆ ಅವರು ಒಳ್ಳೆ ಎಲ್ಲ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡುವವರು ಅಂತೇಳಿ ಹೇಳುವಂಥ ಪಟ್ಟಿಯಲ್ಲಿ ನಮ್ಮನ್ನು ಸೇರಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಂದರ್ಭದಲ್ಲಿಯೂ ನೀವು ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ. ಮುಂದಿನ ದಿನ ಅಂದರೆ ನಾಡಿದ್ದು ಆದಿತ್ಯವಾರ ನಮ್ಮ Inidani ಬಹು ನಿರೀಕ್ಷೆಯ ಬಹು ಕಾತರದ ಸಂಗೀತಾಭಿಮಾನಿಗಳು ಯಾವತ್ತೂ ಕಾಯುವಂತಹ ಒಂದು ಕಾರ್ಯಕ್ರಮ Inidani. ಬಹುಶಃ ಈಗ ನಾವು ಎಲ್ಲೆಲ್ಲ ಹೋದರೂ ಕೂಡ ಜನ ನಮಗೆ ನೆನಪಿಸ್ತಾ ಇದ್ದಾರೆ, ಜನವರಿ ಹನ್ನೊಂದಕ್ಕಲ್ಲ, ಜನವರಿ ಹನ್ನೊಂದಕ್ಕಲ್ಲ ಅಂದರೆ ಆ ಮಟ್ಟಿಗೆ ಅದು ಒಂದು ಪ್ರಸಿದ್ಧಿಯನ್ನು ಪಡೆದಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಒಟ್ಟು ಹತ್ತೊಂಬತ್ತು ಜನ ಕಲಾವಿದರು ಭಾಗವಹಿಸ್ತಾರೆ. ಪ್ರಮುಖ ಗಾಯಕರಾಗಿ ಅಜಯ್ ವಾರಿಯರ್ ಮತ್ತು ಮೋಹನ್ ಕೃಷ್ಣ, ಶಶಿಕಲಾ ಸುನಿಲ್, ಮಾಲಿನಿ ಕೇಶವ್ ಪ್ರಸಾದ್, ಅಶೋಕ್ ಸಾರಂಗ್, ವೈ ಎನ್ ರವೀಂದ್ರ, ಹಾಗೆ Kundapura ದ ಸ್ಥಳೀಯ ಪ್ರತಿಭೆಗಳಾದ ಧಾರಿಣಿ Kundapura, ಪ್ರಾಪ್ತಿ ಹೆಗಡೆ ಮತ್ತು ಕಮಲ್ Kundapura ಅಂತೇಳಿ ಹೇಳಿ ಇವರಿಷ್ಟು ಜನ ಭಾಗವಹಿಸ್ತಾರೆ. ಹಾಗೆ ಹಿಮ್ಮೇಳದಲ್ಲಿ ಈ ವಾದ್ಯವೃಂದದ ನೇತೃತ್ವವನ್ನು ರಾಜಗೋಪಾಲ್ ಅವರು ವಹಿಸ್ತಾರೆ. ಅವ್ರ ಜೊತೆಗೆ ಖ್ಯಾತ ತಬಲಾಪಟು ರಾಜೇಶ್ ಭಾಗವತ್, ಅವರೊಟ್ಟಿಗೆ ಭಾಸ್ಕರ್ ಕುಂಬ್ಳೆ, ಕಾಂಗೋದಲ್ಲಿ ಗಣೇಶ್ ನವಗಿರಿ ಅಂತೇಳಿ ಹೇಳಿ, ಪ್ಯಾಡ್ನ ಮತ್ತು ಡ್ರಮ್ಸ್ನಲ್ಲಿ ವಾಮನ್ ಕುಮಾರ್ ಕಾರ್ಕಳ, ಕೀಬೋರ್ಡ್ನಲ್ಲಿ ಕೇರಳದ ಶಿಜಿಮೋನ್ ಅಂತೇಳಿ ಹೇಳಿ ಅವರು ಭಾಗವಹಿಸ್ತಾರೆ. ಹಾಗೆ ಇನ್ನೋರ್ವ ಕೀಬೋರ್ಡ್ ಕಲಾವಿದರಾಗಿ ಗುರುಪ್ರಸಾದ್ ಎಂ ಜಿ ಅಂತೇಳಿ, ಮೂಲತಃ ಅವರು ಸಾಲಿಗ್ರಾಮದವರು, ಅವರು ಹೆಚ್ಚಾಗಿ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಹಾಗೆ ಸಿತಾರ್ನಲ್ಲಿ ಸುತ್ ಸುಮುಖ್ ಆಚಾರ್ಯ ಅವರು, ಫ್ಲೂಟ್ನಲ್ಲಿ ನಮ್ಮ Kundapura ದ ಹುಡುಗಿ ವರ್ಷ ಆಚಾರ್ಯ ಅಂತೇಳಿ ಹೇಳಿ ಖ್ಯಾತ ಕೀಬೋರ್ಡ್ ಕಲಾವಿದ ಭಾಸ್ಕರ್ ಆಚಾರ್ಯ ಅವರ ಮಗಳು ವರ್ಷ. ಹಾಗೆ ಬೇಸ್ ಗಿಟಾರ್ನಲ್ಲಿ ಟೋನಿ ಡಿಸಿಲ್ವಾ ಉಡುಪಿಯವರು, ಇವರು ಭಾಗವಹಿಸ್ತಾರೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ಎರಡು ದಿವಸದ ಪೂರ್ವಾಭ್ಯಾಸ ಇರ್ತದೆ. ನಮ್ಮ ಇಲ್ಲಿಯೇ ಪೂರ್ವಾಭ್ಯಾಸ ಮಾಡಿ ಅದನ್ನ ಯಾವುದೇ ಅದನ್ನು ಫ್ಲಾಪಿ ಹಾಕುವಂಥದ್ದು, ಸಿ ಡಿ ಹಾಕುವಂಥದ್ದು ಹಾಕಿ ಮಾಡುವಂಥ ಕಾರ್ಯಕ್ರಮಗಳಲ್ಲ, ಎಲ್ಲವೂ ಕೂಡ ಲೈವ್ ಆಗಿ ಅಲ್ಲಿ ಆಗುವಂಥ ಒಂದು ಕಾರ್ಯಕ್ರಮ. ಅದು ಇನಿದನಿಯ ವಿಶೇಷತೆ. ಒಟ್ಟು ಇಪ್ಪತ್ತೇಳು ಪದ್ಯಗಳನ್ನು ಹಾಡಿಸಲಾಗ್ತದೆ. ಇಪ್ಪತ್ತೆಂಟು ಆಗುವುದಿಲ್ಲ, ಇಪ್ಪತ್ತಾರು ಆಗುವುದಿಲ್ಲ, ಇಪ್ಪತ್ತೇಳು ನಿಗದಿ ಮಾಡಿದಂಥ ಗೀತೆಗಳು ಇಪ್ಪತ್ತೇಳು ಆಗಿಯೇ ಆಗ್ತದೆ.
ಶಾರ್ಪ್ ಆರು ಗಂಟೆಗೆ, ಒಂದು ಸೆಕೆಂಡ್ ಕೂಡ ಲೇಟ್ ಆಗುವುದಿಲ್ಲ, ಸರಿಯಾಗಿ ಆರು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಯಾವುದೇ ಮಿಮಿಕ್ರಿಗಳು, ಕಾರ್ಯಕ್ರಮದ ಮಧ್ಯೆ ನೃತ್ಯಗಳು, ಅಸಂಬದ್ಧವಾದಂಥ ಮಾತುಗಳು ಇರುವುದಿಲ್ಲ. ಸಂಗೀತಕ್ಕೆ ಹೊರತುಪಡಿಸಿದ ಯಾವುದೇ ಮಾತುಗಳು ನಮ್ಮ ಕಾರ್ಯಕ್ರಮದಲ್ಲಿ ಇರುವುದಿಲ್ಲ. ಬಹು ವಿಶೇಷವಾಗಿ ಸಭಾ ಕಾರ್ಯಕ್ರಮಗಳು ಕೂಡ ಇರುವುದಿಲ್ಲ. ಸಭಾ ಕಾರ್ಯಕ್ರಮ ಅಂತೇಳಿ ಹೇಳಿದರೆ ನಾವು ನಮ್ಮ ಏನು ಪ್ರೋತ್ಸಾಹಕರಿದ್ದಾರೆ, ನಮ್ಮ ಪೋಷಕರಿದ್ದಾರೆ, ಅವರನ್ನು ಮೇಲೆ ಕರೆದು ಅವರಿಗೆ ಒಂದು ಧನ್ಯವಾದ ಸಮರ್ಪಣೆ ಮಾಡುವ ಕಾರಣಕ್ಕಾಗಿ ಒಂದು ಹತ್ತು ನಿಮಿಷ ವೇದಿಕೆಯನ್ನು ಬಳಸಿಕೊಳ್ತೇವೆ. ಅದು ಯಾವುದೇ ಕುರ್ಚಿಯನ್ನು ಹಾಕದೆ ಬಂದ ಅತಿಥಿಗಳನ್ನು ವೇದಿಕೆ ಮೇಲೆ ನಿಲ್ಲಿಸಿ ಅವರಿಗೆ ಗೌರವಾರ್ಪಣೆಯನ್ನು ಮಾಡಿ ಮತ್ತೆ ಹದಿನೈದು ನಿಮಿಷದಲ್ಲಿ ಮತ್ತೆ ಕಾರ್ಯಕ್ರಮವನ್ನು ಮಾಡ್ತೇವೆ. ಸೊ ಇದೆಲ್ಲವೂ ಕೂಡ ವಿಶೇಷವಾದಂಥದ್ದೇ ಅಂತೇಳಿ ನಾನು ಭಾವಿಸಿದ್ದೇನೆ. ಅದು ನೀವು ಹೇಗೆ ತಿಳ್ಕೊಳ್ತೀರೋ ಗೊತ್ತಿಲ್ಲ. ಇವೆಲ್ಲವೂ ಕೂಡ ಅಪರೂಪಕ್ಕೆ ಕಾಣುವಂಥ ಕಾರ್ಯಕ್ರಮ. ಒಂದು ಆರ್ಕೆಸ್ಟ್ರಾ ಅಥವಾ ಯಾವುದೋ ನಾಟಕವನ್ನು ಇಡ್ತಾರೆ ಅಂತೇಳಿ ಹೇಳಿದರೆ ಜನ ಬರಬೇಕು, ಅವರು ಇನ್ಯಾವುದೋ ಒಂದು ಕಾರ್ಯಕ್ರಮ ಇರ್ತದೆ, ಅದಕ್ಕೆ ಜನ ಬರಬೇಕು, ಆ ಕಾರಣಕ್ಕಾಗಿ ಅಲ್ಲಿಯ ಮನೋರಂಜನೆ ಕಾರ್ಯಕ್ರಮ ಇಡ್ತಾರೆ. ನಮ್ದು ಹಾಗಲ್ಲ, ಮನೋರಂಜನೆ ಮಾತ್ರ ಅಲ್ಲಿ, ಅಲ್ಲಿ ಭಾಷಣ ಇಲ್ಲ, ಬೇರೆ ಯಾವುದೇ ಅಸಂಬದ್ಧ ಮಾತುಗಳಿರುವುದಿಲ್ಲ. Purely it's a music program, ಅಲ್ಲಿ ಮ್ಯೂಸಿಕ್ ಮಾತ್ರ ನಡೀತದೆ. ಈಗಾಗಲೇ ಹೇಳಿದಾಗೆ ಎರಡು ದಿವಸ ಪೂರ್ವ ಪೂರ್ವಾಭ್ಯಾಸ ಇಲ್ಲಿ ಇದೆ ನಮ್ಮ ಈ ಈ ಸಂಸ್ಥೆಯಲ್ಲಿ. ಇಲ್ಲಿಯ ಪೂರ್ವಾಭ್ಯಾಸ ಒಂಬತ್ತು ಮತ್ತು ಹತ್ತನೇ ಎರಡು ದಿವಸ ಅದರ ರಿಹರ್ಸಲ್ ಆಗ್ತದೆ. ಅಂದರೆ ಆರ್ಟಿಸ್ಟ್ ಒಟ್ಟು ಮೂರು ದಿವಸ ನಮ್ಮ ಜೊತೆ ಇರ್ತಾರೆ. ಮೂರು ದಿವಸ ನಮ್ಮ ಜೊತೆಗಿದ್ದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಡ್ತಾರೆ. ಅದಕ್ಕೆ ಬೇಕಾದಂಥ ಎಲ್ಲ ಪೂರ್ವ ತಯಾರಿಗಳು ಆಗ್ತಾ ಇದೆ. ಇನ್ನೂ ಒಂದು ಐದಾರು ದಿವಸದಲ್ಲಿ ಮತ್ತಷ್ಟು ತಯಾರಿಗಳು, ಇನ್ನಷ್ಟು ಆಲೋಚನೆಗಳು ಸೇರಿ ಒಂದು ಭವ್ಯ ವೇದಿಕೆ ನಿರ್ಮಾಣ ಆಗ್ತದೆ. ಆ ವೇದಿಕೆಯಲ್ಲಿ ಕಾರ್ಯಕ್ರಮ ಮೂಡಿ ಬರ್ತದೆ.
ಮೂರು ದಿನ ಆರ್ಟಿಸ್ಟ್ ನಿಮ್ಮೊಟ್ಟಿಗೆ ಇದ್ರೆ ಅವರಿಗೆ ವಸತಿ ವ್ಯವಸ್ಥೆ ಎಲ್ಲ ನೀವೇ ಮಾಡಿ.
ಎಲ್ಲ ನಮ್ಮದೇ. ಅಂದರೆ.